ಅಂಡ್ ಇದಾದ್ಮೇಲೆ ಬಂದಂತದ್ದು ಅಲ್ಲಿ ರಕ್ಷಿತಾ ಅವ್ರದ್ದು. ಸೊ ರಕ್ಷಿತಾ ಬಂದ್ ಬಂದಾಗನೇ ಫುಲ್ ಆಕ್ಟಿವ್ ಆಗ್ಬಿಟ್ಲು. ಗೊತ್ತಿಲ್ಲ ಅದು ಯಾಕೋ ರಕ್ಷಿತಾ ಇವತ್ತು ಸಿಕ್ಕಾಪಟ್ಟೆ ಸ್ವಲ್ಪ ಓವರ್ ಡ್ರಾಮಾ ಮಾಡಿದ್ರು ಅಂತ ಅನ್ಸುತ್ತೆ. ಸ್ಟಾರ್ಟಿಂಗ್ ಇಂದ ಕೂಡ ಅಷ್ಟೇ, ಅಲ್ಲಿ ಏನು ರ್ಯಾಂಕಿಂಗ್ ಸ್ಟಾರ್ಟ್ ಆಗುತ್ತೆ, ಸೊ ಅಲ್ಲಿಂದ ಅವ್ರು ಎಲ್ಲೂ ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ ಆಗಿ ಇರಲೇ ಇಲ್ಲ. ಯಾಕೆ ಅಷ್ಟೊಂದು ಹೈಪರ್ ಆಗಿ ಆಡ್ತಿದ್ರು ನಂಗೆ ದೇವರನ್ನ ಗೊತ್ತಿಲ್ಲ. ಸೊ ಅದು ತುಂಬಾ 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 ಹೈಪರ್ ಆಗಿ ಆಡ್ತಾ ಇತ್ತು. ಸ್ವಲ್ಪ ಅದು ಕೆಲವು ಜನಕ್ಕೆ ಇರಿಟೇಷನ್ ಅಂತ ಅನ್ನಿಸ್ತು. ಬಟ್ ನನಗೆ ಅನಿಸ್ತಿದ್ದೆ ಏನಂತಂದ್ರೆ, ಯಾಕೋ ಇವ್ರ ಹತ್ರ ವಿಷಯನೇ ಇಲ್ವಾ ಅಂತ ಒಂದು ಮಾತಿದೆ ಗೊತ್ತ. ಏನಂತಂದ್ರೆ ಯಾರ ಹತ್ರ ವಿಷಯ ಇರಲ್ಲ ತುಂಬಾ ಕಿರ್ಚಾಡ್ತಾರೆ ಅಂತ, ಯಾರ ಹತ್ರ ವಿಷಯ ಇರುತ್ತೆ ಅವ್ರು ಕಾಮ್ ಅಂಡ್ ಕಂಪೋಸ್ ಆಗಿ ಮಾತಾಡ್ತಾರೆ. ಸೊ ಹಾಗೆ ಅನಿಸ್ತು ನನಗೆ. ಸೊ ರಕ್ಷಿತ್ ತಗೊಂಡಿರೋಂಥ ಹೆಸರು ಗಿಲ್ಲಿ. ಅವ್ರೇನ್ ಮಾಡ್ತಾರೆ, ಅವ್ರ ಹತ್ರ ಇರುವಂತ ಇದನ್ನ ತಗೊಂಡೋಗಿ ಹಾಕಲ್ಲ ಅವ್ರು. ಅವ್ರೇನ್ ಮಾಡ್ತಾರೆ, ಮಾಳುಂದ ತಗೊಂಡೋಗಿ ಸೊ ಗಿಲ್ಲಿಗೆ ಹಾಕ್ತಾರೆ. ಕೊಟ್ಟಿರುವಂತ ರೀಸನ್ ಸೇಮ್ ರೀಸನ್ ಯಾರು ರಘು ಕೊಟ್ರಲ್ಲ, ಸೊ ಅದೇ ಕೆಲಸದಲ್ಲಿ ಅಂತ ಬಂದಾಗ ಮಾಳು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಗೇನ್ ರಘುದನ್ನೇ ಕಾಪಿ ಮಾಡಿದ್ರ ಇರ್ಬೋದು. ಯಾಕಂತಂದ್ರೆ ರಕ್ಷಿತಾ ಅಂತ ಬಂದಾಗ ರೀಸನ್ ಕೊಡೋದ್ರಲ್ಲಿ ಅವರು ಪ್ರಾಪರ್ ಆಗಿ ರೀಸನ್ ಕೊಡೋದೇ ಇಲ್ಲ. ಸೊ ಅದು ಎಲ್ಲೋ ನನಗೆ ಅನಿಸ್ತು. ಸೊ ಯಾರು ರಘು ಕೊಟ್ರಲ್ಲ, ಸೊ ಅದನ್ನೇ ಕಾಪಿ ಮಾಡಿದ್ರು ಅಂತ ಅನ್ಸುತ್ತೆ. ಇಲ್ಲೆಲ್ಲೋ ನನಗೆ ಅನಿಸ್ತಾ ಇದೆ, ಸೊ ಮಾಳುನ ತಗೊಂಡು ಸೊ ಗಿಲ್ಲಿ ಮೇಲೆ ಎತ್ಕಟ್ಟುವಂಥದ್ದು ಅಥವಾ ಮಾಳು ಅವರ ಒಂದು ಫ್ಯಾನ್ಸ್ನ ಯೂಸ್ ಮಾಡ್ಕೊಂತಿದ್ದಾರೆ ಅಂತಾನು ಕೂಡ ಅನ್ಸುತ್ತೆ ನನಗೆ. ಸೊ ಅದು ನೀವು ಜನಗಳಾದಂಥ ನೀವು ಡಿಸೈಡ್ ಮಾಡಬೇಕು. ಸಖತ್ತಾಗಿ ಡಿಫೆಂಡ್ ಮಾಡ್ಕೊಂಡಿರುವಂಥದ್ದು ಯಾರೋ ನಮ್ಮ ಗಿಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ. ಆಮೇಲೆ ರಕ್ಷಿತಾ ಏನೋ ಹೇಳ್ಬಿಟ್ಟು ಹಂಗೆ ಓಡೋಯ್ತಾ ಇದ್ರು, ಅಲ್ಲಿ ಬಿಡ್ಲೇ ಇಲ್ಲ. ಅಲ್ಲಿ ಗಿಲ್ಲಿ ಹಂಗೆ ಹಿಂದೆ ಹೋಗಿ ಹೋಗಿ ಹೋಗಿನೇ ಸಖತ್ ಡಿಫೆಂಡ್ ಮಾಡ್ಕೊಂಡ ಅವನು. ಮಾಳುಗೆ ಅಂತ ಬಂದಾಗ ಅವನು ಕೂಡ ಫ್ಯಾನ್ಸ್ ಇದ್ದಾರೆ. ಸೊ ನೀವು ಕೂಡ ಅವನಿಗೆ ಫ್ಯಾನ್ಸ್ಗೋಸ್ಕರನೇ ಅವನಿಗೆ ಮಾಳುಗೆ ಯೂಸ್ ಮಾಡ್ಕೊಂತಿದ್ರ ಅನ್ನೋ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಹೇಳ್ದ ಅವನು. ಆ ರೀತಿಯಲ್ಲಿ ಬಿಡಬಾರ್ದು. ರಕ್ಷಿತಾ ಎಷ್ಟೇ ಒಂದು ಓಡೋದ್ರು ಕೂಡ ಹಿಂದಿಂದ ಹೋಗಿ ಅಲ್ಲಿ ಗಿಲ್ಲಿ ಬಿಡ್ಲಿಲ್ಲ. ಯಾಕಂದ್ರೆ ಅವ್ರವ್ರ ಆಟ ಗುರು, ಅಲ್ಲಿ ಸುಮ್ಮನೆ ಯಾರೋ ಒಂದು ಬಂದ್ಬಿಟ್ಟು ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ ಅಂತಂದ್ರೆ ಸೊ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳೇಬೇಕು, ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗಲ್ಲ. ಓಕೆ, ಅಂಡ್ ರಕ್ಷಿತಾ ನೆಕ್ಸ್ಟ್ ತಗೊಂಡಿರುವಂತ ಹೆಸರು ಅಂತಂದ್ರೆ ಅದು ಕಾವ್ಯ. ಸೊ ಅಲ್ಲಿ ರಕ್ಷಿತಾ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಚೂರಿನ ತೆಗೆದು ಅಲ್ಲಿ ಹಾಕೋ ಬದಲು ಏನ್ ಮಾಡ್ತಾರೆ, ಅಲ್ಲಿ ಇವನ ಹತ್ರ ಹೋಗ್ತಾರೆ, ಸೂರಜ್ ಜೊತೆಗೆ ಅವ್ನು ಚೂರಿ ತೆಗಿಯಕ್ಕೆ ಹೋಗ್ತಾರೆ. ಅಲ್ಲಿ ಸೂರಜ್ ಹೇಳ್ದ, ಏ ನಂದೇ ತೆಗಿತೆ ನಿಂದೆ ತೆಗಿ ಅಂತ ಹೇಳಿದ್ರು. ಅಂದ್ರೆ ನನ್ನ ನೀನ್ ಏಕಮ್ಮ ಸೇವ್ ಮಾಡ್ತೀಯ, ಫಸ್ಟ್ ನಿಂದ ನೀನ್ ನೋಡ್ಕೋ ಅಂತ ಇಂಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ಅದಾದ್ಮೇಲೆ ಅವ್ರು ಚೂರಿ ತಗೊಂತಾರೆ, ತಗೊಂಡೋಗಿ ಅದು ಹೊಡೆದಿರುವಂಥ ಫೋರ್ಸ್ ನೋಡ್ತಾ ಇದ್ರು ಕೂಡ ಯಾವುದೋ ಒಂದು ಕೋಪದಲ್ಲೇ ಹೊಡೆದ್ರು ಅಂತ ಅನ್ಸುತ್ತೆ. ಏನು ಕೋಪ ಇತ್ತೋ ಏನೋ ನನಗಂತೂ ಅರ್ಥ ಆಗಿಲ್ಲ. ಅಂಡ್ ಅದಾದ್ಮೇಲೆ ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ, ಅಲ್ಲಿ ಹೋಗಿ ಚೂರಿ ಹಾಕಿದ್ಮೇಲೂ ಕೂಡ ಅಷ್ಟೇ ಅಗೇನ್ ರೀಸನ್ ಕೊಡಬೇಕು ಅಂತ ಅಂದಾಗ ಸೊ ತಿರ್ಗಾ ಅಲ್ಲಿ ಇನ್ನೊಂದು ಹೈಡ್ರಾಮಾ ಮಾಡ್ತಾರೆ, ನಂದು ಅಲ್ಲ ನಾನು ತಿರ್ಗಾ ರಿವರ್ಸ್ ಮಾಡ್ತೀನಿ ಹಾಗೆ ಹೀಗೆ ಅನ್ನೋಂಥ ಒಂದು ಹೈಡ್ರಾಮಾ ಮಾಡಿದ್ರು. ಅದು ಹಂಗಲ್ಲ, ಒಂದ್ಸಾರಿ ಚೂರಿ ಚುಚ್ಚಿದಾದ್ಮೇಲೆ ತಿರ್ಗಾ ತೆಗಿಯೋ ಆಗಿಲ್ಲ ಅದು. ಅಂದ್ರೆ ಇವ್ರದ್ದು ಏನು ಪ್ರಾಬ್ಲಮ್ ಅಂದ್ರೆ ರಕ್ಷಿತಾ ಅದು, ಸೊ ತಾನು ಯಾಕೆ ಬೆಟರ್ ಆಗಿದ್ದೀನಿ ಸೊ ಅಲ್ಲಿ ಕಾವ್ಯಗಿಂತ ಅಂತ ಹೇಳಲ್ಲ ಅವರು, ಬೇರೆಯವ್ರನ್ನ ತಗೊಂಡು ಸೊ ಬೇರೆಯವ್ರ ಮೇಲೆ ಎತ್ತಾಕ್ತಾರೆ. ಮಾಳು ತಗೊಂಡು ಗಿಲ್ಲಿ ಮ್ಯಾಕ್ ಹಾಕ್ತರು. ಸೊ ರಕ್ಷಿತಾ ಹೇಳಿಲ್ಲ ಗಿಲ್ಲಿಗಿಂತ ನಾನು ಯಾಕೆ ಬೆಟರ್ ಆಗಿದ್ದೀನಿ ಅಂತ ಹೇಳಿಲ್ಲ ಅವರು. ಸೊ ಮಾಳು ಕೆಲಸದಲ್ಲಿದ್ದಾನೆ, ಸೊ ಅದಕ್ಕೋಸ್ಕರ ಇವ್ರು ಕೆಲಸ ಮಾಡಲ್ಲ. ಸೊ ಅಂದ್ರೆ ಬೇರೆಯವ್ರನ್ನ ಅವ್ರ ಮೇಲೆ ಎತ್ಕಟ್ಟುವಂತ ಒಂದು ಸ್ಟ್ರಾಟಜಿನೇ ಇರ್ಬೋದು ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಚೂರಿ ಹಾಕಿದ ಮತ್ತೆ ತಿರುಗಿ ವಾಪಸ್ ತಗೊಳ್ಳುವಂಥದ್ದಕ್ಕೆ ಏನ್ ರೀಸನ್ ಇತ್ತು, ಬೇರೆಯವ್ರನ್ನ ಕಾವ್ಯಾಗೆ ಎತ್ಕಟ್ಬೇಕು ಅನ್ನುವಂಥದ್ದು ಅಷ್ಟೇನೆ. ಅಗೇನ್ ಚೂರಿನ ತೆಗಿಯಕ್ಕಾಗಲ್ಲ ಅಂತಂದಾಗ ಅವಾಗ ರೀಸನ್ ಕೊಟ್ಟಿರುವಂಥದ್ದು ಏನಂತಂದ್ರೆ, ಇಲ್ಲಿ ಬಹುಮಾನ ಬೇಕು, ಆದ್ರೆ ಮನೆ ಕೆಲಸ ಎಂತ ಮಾಡ್ಲಿಕ್ಕೆ ಇಲ್ಲ. ಮನೆ ಅಂದ್ರೆ ಬರೀ ಟಾಸ್ಕ್ ಅಲ್ಲ, ಮನೆ ಅಂದ್ರೆ ಯಾವಾಗ ಕೆಲಸ ಮಾಡ್ತೀವಿ ಅಲ್ಲ. ಯಾರು ಒಂದು ಮನುಷ್ಯ ಮನೆಗೆ ಎಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಟಾಸ್ಕ್ ಅಲ್ಲಿ ನಿಮ್ಮ ಟಾಸ್ಕ್ ಆಗ್ಲಿ ಸ್ಟ್ರಾಟಜಿ ಆಗ್ಲಿ ವ್ಯಕ್ತಿತ್ವ ಆಗ್ಲಿ ಎಲ್ಲ ವೇಸ್ಟು ಅಂತ ಹೇಳ್ತಾರೆ. ಏನಾದ್ರು ಅರ್ಥ ಆಯ್ತಾ ನಿಮ್ಗೆ? ನನಗೂ ಕೂಡ ಅಷ್ಟೇ ಸ್ವಲ್ಪ ಕನ್ಫ್ಯೂಷನ್ ಆಗೇ ಇತ್ತು. ಅವ್ರು ಹೇಳೋದೇನಂತಂದ್ರೆ ಮನೆ ಅಂತ ಬಂದಾಗ ಫಸ್ಟ್ ಕೆಲಸ ಮುಖ್ಯ, ಕೆಲಸನೇ ಮಾಡಿಲ್ಲ ಅಂತಂದ್ರೆ ಟಾಸ್ಕು ಏನೂ ಇಲ್ಲ, ಸ್ಟ್ರಾಟಜಿನೂ ಏನೂ ಇಲ್ಲ, ವ್ಯಕ್ತಿತ್ವ ಕೂಡ ಎಲ್ಲ ವೇಸ್ಟ್ ಅನ್ನೋ ರೀತಿ ಹೇಳ್ತಿದ್ದಾರೆ. ಅಂದ್ರೆ ಇವ್ರು ಮಾತ್ರ ಕೆಲಸ ಮಾಡೋದ್ರಿಂದ, ಕೆಲಸದಲ್ಲಿ ಪರ್ಫೆಕ್ಟ್ ಆಗಿರೋದ್ರಿಂದ, ಸೊ ಅದು ಮಾಡಿಲ್ಲ ಅಂತಂದ್ರೆ ಇನ್ ಯಾವ್ದ್ರಲ್ಲೂ ಕೂಡ ಯೂಸ್ ಇಲ್ಲ. ಇವರು ಸ್ಟ್ರಾಟಜಿ ಮಾಡಿದ್ರು ಕೂಡ ವೇಸ್ಟು, ವ್ಯಕ್ತಿತ್ವದ ಇದ್ರೂ ಕೂಡ ವೇಸ್ಟು, ಟಾಸ್ಕ್ ಆಡಿದ್ರು ಕೂಡ ವೇಸ್ಟ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. <laughs> ಇದು ನಿಜವಾಗ್ಲೂ ವ್ಯಾಲಿಡ್ ಅಂತ ಅನ್ಸುತ್ತಾ ನಿಮಗೆ? ಮನೆ ಕೆಲಸ ಮಾಡಿಲ್ಲ ಅಂದ್ರೆ ಇವೆಲ್ಲ ವೇಸ್ಟ್ ಅಂತೆ. ಅದ್ರ ಜೊತೆಗೆ ಒನ್ ಪರ್ಸೆಂಟ್ ಕೂಡ ಅನ್ನಿಸಿಲ್ಲ, ಸೊ ನೀವು ನನಗೆ ಕಾಂಪಿಟೇಟರ್ ಅಂತ ಹೇಳ್ತಿದ್ದಾರೆ. ಒನ್ ಪರ್ಸೆಂಟ್ ಅಂತ ಸ್ಪೆಸಿಫೈ ಮಾಡುವಂಥದ್ದು ಏನಿತ್ತಲ್ಲಿ? ಸೊ ಅದಕ್ಕೆ ನೀವು ವೀಕ್ ಇದ್ದೀರಾ, ಸೊ ಅದಕ್ಕೆ ವೀಕ್ ಇರೋರನ್ನ ಆಚೆ ಹಾಕಬೇಕು ಫಸ್ಟು. ಅದಕ್ಕೆ ನೀವು ವೀಕ್ ಇದ್ದೀರಾ, ಸೊ ನಿಮ್ಮನ್ನು ನಾನು ನಾಮಿನೇಟ್ ಮಾಡ್ತಾ ಇದ್ದೀನಿ, ಜೊತೆಗೆ ನಿಮ್ಮನ್ನ ಹನ್ನೊಂದನೇ ಸ್ಥಾನಕ್ಕೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂಡ್ ಇದಾದ್ಮೇಲೆ ಸ್ಟ್ರಾಟಜಿಯಿಂದ ಇಲ್ಲಿವರೆಗೂ ಕೂಡ ಬಂದಿದ್ದೀರಾ, ಇದು ಒಂದು ದಿನ ಸ್ಟ್ರಾಟಜಿಯಿಂದ ನೀವು ಆಚೆ ಹೋಗ್ತೀರಾ ಅಂತ ಹೇಳ್ತಿದ್ದಾರೆ. ಅಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯವರು ಡಿಫೆಂಡ್ ಮಾಡ್ಕೊಂತಾರೆ, ಮನೆ ಕೆಲಸ ಅಂತ ಬಂದಾಗ ನಾನು ಕೊಟ್ಟಿರೋದನ್ನ ನಾನು ಮಾಡಿದ್ದೀನಿ, ನಾನು ಕೊಡದೇ ಇರೋದನ್ನ ಎಲ್ಲನೂ ಕೂಡ ನಾನು ಮಾಡಕ್ ಹೋಗಲ್ಲ, ನನಗೆ ಏನು ಕೊಟ್ಟಿದ್ದಾರೆ ಅಷ್ಟು ಮಾತ್ರ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಕರೆಕ್ಟು. ನನ್ನ ಪ್ರಕಾರ ಕಾವ್ಯ ಅಂತ ಬಂದಾಗ, ಕೆಲಸ ಅಂತ ಬಂದಾಗ ಕೆಲಸದ ವಿಚಾರದಲ್ಲಿ ಕಾವ್ಯ ಯಾರು ಕೂಡ ಅಂದ್ರೆ ನಾಮಿನೇಟ್ ಮಾಡಿರೋಂಥದ್ದಿಲ್ಲ, ಅಂದ್ರೆ ಕೆಲಸ ಮಾಡಲ್ಲ ಕಾವ್ಯ ಆ ಥರ ಎಲ್ಲೂ ಕೂಡ ಹೇಳಿಲ್ಲ. ಅವಾಗ ರಕ್ಷಿತಾ ಹೇಳ್ತಾರೆ, ನಾನು ನೋಡಿಲ್ಲ, ನೀವು ಕೆಲಸ ಮಾಡೋದು ನಾನು ನೋಡಿಲ್ಲ ಅಂತ ಹೇಳ್ತಾಳೆ. ಅಲ್ಲ ಮಾ ತಾಯಿ, ನೀನ್ ನೋಡ್ಬೇಕು ಅಂತ ಏನಿಲ್ಲ, ಅಲ್ಲಿ ಬೇರೆ ಕಂಟೆಸ್ಟೆಂಟ್ಗಳು ಏನ್ ಅಟ್ಲೀಸ್ಟ್ ನೋಡಿರ್ತಾರೆ, ಅಥವಾ ಯಾರು ಕ್ಯಾಪ್ಟನ್ ಆಗಿರ್ತಾರೆ ಅವ್ರು ಏನು ಕೆಲಸ ಕೊಟ್ಟಿದ್ದಾರೆ ಕಾವ್ಯ ಅಷ್ಟು ಮಾಡಿರ್ತಾರೆ, ಅದನ್ನ ನೀನ್ ನೋಡ್ಬೇಕು ಅಂತ ಏನಿಲ್ಲ ಅಲ್ವಾ? ಸೊ ಇವಾಗ ರಕ್ಷಿತಾನೇ ಕೆಲಸ ಮಾಡಲ್ಲ ಅಂತ ಹೇಳ್ಬೋದಲ್ಲ, ಯಾಕಂದ್ರೆ ನಾನು ನೋಡಿಲ್ಲ ಅಷ್ಟು ಹೇಳ್ಬಿಟ್ರೆ ಮುಗಿತಲ್ಲ. <laughs> ಅದಾದ್ಮೇಲೆ ಸ್ಟ್ರಾಟಜಿ ಅಂತ ಹೇಳ್ದಲ್ಲ, ಅದು ಯಾವ್ದು ಸ್ಟ್ರಾಟಜಿ ಅಂತ ಹೇಳು ಅಂತಂದ್ರೆ ಅಲ್ಲಿ ರಕ್ಷಿತಾ ಹೇಳುವಂಥದ್ದು ಏನು ಗೊತ್ತಾ, ಅವ್ರ ಸ್ಟ್ರಾಟಜಿ ಏನು ಅಂತ ಕಾವ್ಯ ಕೇಳಿದ್ರೆ ಏನು ಸ್ಟ್ರಾಟಜಿ ಅಂತ ಹೇಳ್ಬೇಕು. ಅದೆಲ್ಲ ಬಿಟ್ಬಿಟ್ಟು ಈ ಯೂಟ್ಯೂಬ್ ವ್ಲಾಗ್ ಮಾಡ್ತಾರಲ್ಲ, ಅದೇ ಜನರೇ ಅವ್ಳು ಹೇಳಿದ್ದು ಸ್ಲ್ಯಾಂಗ್ ಹೆಂಗಿತ್ತು ಅಂದ್ರೆ ಒಂಥರ ವಿಚಿತ್ರವಾಗಿತ್ತು ಅದು. ಅದೇ ಜನರೇ ಗಾಯ್ಸ್ ನಿಮಗೆ ಗೊತ್ತುಂಟಲ್ಲ ಯಾವ ಸ್ಟ್ರಾಟಜಿ ಅಂತ, ಅದು ಸೀಕ್ರೆಟ್ ಆಗೇ ಇರಲಿ, ಮುಂದೆ ನಂತರ ನಂತರ ಅದೇ ಸ್ಟ್ರಾಟಜಿಯಿಂದನೇ ಆಚೆ ಹೋಗ್ತಾರೆ ಅಂತೆ. ಅದು ಎಷ್ಟು ವರ್ಸ್ಟ್ ಆಗಿ ಕಾಣಿಸ್ತಾ ಇತ್ತು ಅಂತಂದ್ರೆ ನನಗೆ ಹಂಗೆ ಮಾತಾಡ್ತಾರೆ. ಅದು ಯೂಟ್ಯೂಬ್ ವ್ಲಾಗ್, ಅದು ಒಂದು ಪ್ರಾಪರ್ ಆಗಿ ಒಂದು ಕಾನ್ವರ್ಸೇಷನ್ ನಡಿಬೇಕು, ಅದು ಅಷ್ಟು ಸೀರಿಯಸ್ ಆಗಿ ನಡೆಯುತ್ತಿರುವಂಥ ನಾಮಿನೇಷನ್ ಅಲ್ಲಿ. ಸೊ ಒಂದು ಒಳ್ಳೆ ಫನ್ನಿಯಾಗಿ ಅಷ್ಟೊಂದು ಒಂಥರ ವಿಚಿತ್ರವಾಗಿ ನಡ್ಕೊಳ್ಳುವಂಥದ್ದು ಅವಶ್ಯಕತೆ ಇರಲಿಲ್ಲ. ನೀವು ರೀಸನ್ ಏನೋ ಒಂದು ಕೊಟ್ಟಿದ್ದೀರ ಅಂತ ಅದಕ್ಕೆ ಒಂದು ಪ್ರಾಪರ್ ಆಗಿರುವಂಥ ವಾದ ಪ್ರತಿವಾದ ಆಗ್ಬೇಕು, ಅವಾಗ ತಾನೇ ವ್ಯಾಲಿಡ್ ಆಗಿ ಅನ್ಸೋದು. ಇನ್ ಕೇಸ್ ನಿಮ್ಮ ಒಂದು ಏನದು ಪರ್ಸ್ಪೆಕ್ಟಿವ್ ಅಥವಾ ಒಂದು ರೀಸನ್ ಇದೆ, ಅದು ಪ್ರಾಪರ್ ಆಗೂ ಕೂಡ ಇರ್ಬೋದು, ಬಟ್ ಅದು ಯಾವಾಗ ಸರಿ ಅನ್ಸುತ್ತೆ ಅಂತಂದ್ರೆ ಅದು ಪ್ರಾಪರ್ ಆಗಿ ಡಿಸ್ಕಷನ್ ಆದಾಗ. ಡಿಸ್ಕಷನ್ ಆಗ್ಲಿಲ್ಲ, ಇವರು ಏನೋ ಕಾವ್ಯ ರೀಸನ್ ಕೊಡ್ತಾರೆ, ಅವ್ರು ಏನೋ ಕ್ವಶನ್ ಕೇಳ್ತಾರೆ, ಸ್ಟ್ರಾಟಜಿ ಅಂದ್ರೆ ಏನು ಹೇಳು ಅಂತಂದ್ರೆ ಜನಗಳ ಹತ್ರ ಬಂದು ಕ್ಯಾಮ್ರಾ ಹತ್ರ ಬಂದ್ಬಿಟ್ಟು ನೋಡಿ ಜನರೇ ಗಾಯ್ಸ್ ಈ ತರ ಕೇಳ್ತಿದ್ದಾರೆ ನೋಡಿ ಗಾಯ್ಸ್, ಹಾಗೆ ಗಾಯ್ಸ್ ಹೀಗೆ ಗಾಯ್ಸ್, ಅಯ್ಯೋ ಇದು ಯಾವ್ದು ಗುರು ರೀಸನ್ ಇದು? ಅವಾಗ ಕಾವ್ಯ ಹೇಳೋದೇನು ಅಂತಂದ್ರೆ ಹೇಳಲ್ಲ ಹೇಳಲ್ಲ ಜನರಿಗೆ ಗೊತ್ತು ಅಂತ ಹೇಳಲಿಕ್ಕಾಗಲ್ಲ, ನನ್ನ ಹತ್ರ ಹೇಳ್ಬೇಕು ನೀನು ಅಂತಂದಾಗ ಅಲ್ಲಿ ಹೇಳ್ತಾರೆ ರಾಶಿಕಾಗೆ ನೀವು ಬುದ್ಧಿ ಹೇಳಿಲ್ಲ, ನೀವು ಶೆಲ್ಫಿಶ್ ಶೆಲ್ಫಿಶ್ ಅಂತ ಹೇಳ್ತಾರೆ. ಇದು ಎಲ್ಲಿಂದ ಬಂತು ಅರ್ಥ ಆಗಲಿಲ್ಲ ನನಗೆ. ಸ್ಟ್ರಾಟಜಿ ಅಂತ ಬಂದಾಗ ಒಂದು ಒಳ್ಳೆ ಕಾನ್ವರ್ಸೇಷನ್ ಆಗಬೇಕು ಹೊರತು ಸುಮ್ಮನೆ ಕಿರ್ಚಾಟ ಅರ್ಚಾಟದಿಂದ ಇಲ್ಲಿ ಯಾರು ಕೂಡ ವಾದ ಪ್ರತಿವಾದ ಗೆಲ್ಲಿಕ್ಕಾಗಲ್ಲ. ಸೊ ಪಾಯಿಂಟ್ಸ್ಗಳನ್ನ ಕರೆಕ್ಟಾಗಿ ಇಡಬೇಕು. ಸೊ ರೀಸನ್ ಕೊಡೋದ್ರೆ ರಾಶಿಕಾಗೆ ನೀವು ಬುದ್ಧಿ ಹೇಳಿಲ್ಲ, ಸೊ ಅದಕ್ಕೋಸ್ಕರ ನೀವು ಸೆಲ್ಫಿಶ್ ಅಂತೆ. ಇವರೇ ಒಂದು ಕನ್ವರ್ಸೇಷನ್ ಸುದೀಪ್ ಸರ್ ಮುಂದೆ ಹೇಳ್ತಾರೆ ಬಿಗ್ ಬಾಸ್ ಆಟ ಏನು ಅಂತ ಬಂದಾಗ, ಸೊ ಕೆಲವೊಂದು ಪಾಯಿಂಟ್ಸ್ಗಳು ಹೇಳ್ಬಿಟ್ಟು ಅದ್ರಲ್ಲಿ ಕೆಲವೊಂದು ಒಂದು ಪಾಯಿಂಟ್ ಹೇಳ್ತಾರೆ ಕೊನೆಯಲ್ಲಿ, ಸ್ವಲ್ಪ ಸೆಲ್ಫಿಶ್ ಆಗಿರ್ಬೇಕು ಅಂತ ಹೇಳ್ತಾರೆ. ಹಾಗಾದ ಮಾತ್ರಕ್ಕೆ ಇಲ್ಲಿ ಕಾವ್ಯನ ಸೆಲ್ಫಿಶ್ ಅನ್ನುವಂಥದ್ದು ಎಷ್ಟು ಸರಿ? ಅದಾದ್ಮೇಲೆ ಇನ್ನೊಂದು ಹೇಳ್ತಾರೆ, ಸೊ ಈ ವಾದದಲ್ಲಂತೂ ಗೆಲ್ಲಿಕ್ಕಾಗಿಲ್ಲ, ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಹೇಳಿರುವಂಥದ್ದನ್ನ ಅದಕ್ಕೆ ಪ್ರಾಪರ್ ರೀಸನ್ ಕೊಡಲಿಲ್ಲ. ಅದಾದ್ಮೇಲೆ ಹೇಳ್ತಾರೆ ಸೊ ನಿಮ್ಮಿಂದ ಗಿಲ್ಲಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಲ್ಲಮ್ಮ, ಫಸ್ಟ್ ನೀವು ಸ್ಟ್ರಾಟಜಿ ರೀಸನ್ ಕೊಡಬೇಕು ತಾನೆ, ಅದನ್ನೆಲ್ಲ ಬಿಟ್ಬಿಟ್ಟು ಅದು ಅದರಲ್ಲಿ ಏನು ಉತ್ತರ ಸಿಕ್ಕಿಲ್ಲ ಅಂತಂದ್ರೆ, ಅದರಲ್ಲಿ ಏನಾದರೂ ಉತ್ತರ ಕೊಡ್ಲಿಕ್ಕೆ ಆಗಿಲ್ಲ ಅಂತ ತಕ್ಷಣನೇ ಸೊ ನಿಮ್ಮಿಂದ ಗಿಲ್ಲಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾರೆ. ಇದು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟು ಇನ್ನೊಂದು ಮಾ ಇದಕ್ಕೆ ಜಂಪ್ ಆಗುವಂಥದ್ದು.
ಆ್ಯಂಡ್ ಇಲ್ಲಿ ಕಾವ್ಯ ಹೇಳಿದ್ರು, ಸೊ ನಿಮ್ಮಿಂದ ಮಾಳಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಕಾವ್ಯ ಹೇಳಿದ್ರು ಅಂತ. ಅದಾದ್ಮೇಲೆ ರಕ್ಷಿತಾ ಮತ್ತೆ ತಿರ್ಗಾ ಅದೇ ಒಂದು ಹೈಪರಲ್ಲಿ ಕೂಗ್ತಾ ಇರ್ತಾರೆ, ಯಾವಾಗ ನೋಡಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ, ಸೊ ನಿಮ್ಮಿಂದ ಅವರು ಆಚೆ ಹೋಗ್ತಾರೆ, ಅವರಿಂದ ನೀವು ಚೆನ್ನಾಗಿರ್ತೀರಾ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ರು. ಹಂಗೆ ನೋಡಕ್ ಹೋದ್ರೆ ಕಾವ್ಯನಿಂದ ಗಿಲ್ಲಿ ಯಾವತ್ತೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಇದೇ ರಕ್ಷಿತಾ ಅಂದ್ರೆ ಒಂದು ಎರಡು ಮೂರು ಸಾರಿ ಪ್ರಾಬ್ಲಮ್ ಆಗಿದೆ. ಒಂದು ಆ ಕಬಡ್ಡಿ ಟಾಸ್ಕ್ ಅಲ್ಲಿ ಏನು ಆ ಇಶ್ಯೂ ಆಯ್ತು, ಸೊ ಅದರಿಂದ ಗಿಲ್ಲಿ ಉಗಿಸ್ಕೊಂಡ. ಸೊ ಈ ತರದಲ್ಲಿ ಎರಡು ಮೂರು ವಿಷಯದಲ್ಲಿ ಗಿಲ್ಲಿ ಉಗಿಸ್ಕೊಂಡಿದ್ದಾನೆ ರಕ್ಷಿತಾ ಅಂತ ಬಂದಾಗ. ಸೊ ಅದು ಎಲ್ಲೋ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಸುಮ್ಮನೆ ಅದೇ ಯಾವಾಗ್ಲೂ ಗಿಲ್ಲಿ ಗಿಲ್ಲಿ ಅನ್ನುವಂಥದ್ದು. ಅದೇ ರಕ್ಷಿತಾ, ಅದೇ ರಘು, ಅದೇ ಒಂದು ಗಿಲ್ಲಿ ಸೊ ಜೊತೆಗಿದ್ರು ಒಂದ್ಸಾರಿ, ಇವಾಗ ಮಾಳು ಜೊತೆಗಿದ್ದಾಳೆ. ಸೊ ನನಗೆ ಅವಳ ಪಾಯಿಂಟ್ಸ್ಗಳು ಸರಿ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ವಾದ ಪ್ರತಿವಾದ ಅಂತ ಬಂದಾಗ ಅಷ್ಟೇ ಕೂಲಾಗಿ ಪಾಯಿಂಟ್ ಬೈ ಪಾಯಿಂಟ್ ಮಾತಾಡ್ಬೇಕೆ ಹೊರತು ಸುಮ್ಮನೆ ಕಿರ್ಚಾಟ ಅರ್ಚಾಟ ಒಂಥರ ಅಲ್ಲಿ ಸುಮ್ಮನೆ ತಿರುಗಾಡುವಂಥದ್ದು, ಹಿಟ್ ಆ್ಯಂಡ್ ರನ್ ಮಾಡುವಂಥದ್ದು ನನಗೆ ಸರಿ ಅಂತ ಅನಿಸ್ಲಿಲ್ಲ, ನಿಜವಾಗ್ಲೂ ಅನಿಸಿಲ್ಲ. ಅವ್ರ ಪಾಯಿಂಟ್ಗಳು ಕೆಲವೊಂದು ಸರಿ ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಆ ಒಂದು ಕಿರ್ಚಾಟ ಅರ್ಚಾಟದಿಂದ ಎಲ್ಲ ಹಾಳು ಮಾಡ್ಕೊಂಡ್ಲು ಅಂತ ನನಗನ್ಸುತ್ತೆ. ಸುಮಾರು ಜನ ರಕ್ಷಿತಾ ಫ್ಯಾನ್ಸ್ಗೆ ಇವಾಗ ಬೇಜಾರಾಗಿರ್ಬೋದು, ನನ್ನ ಮೇಲೆ ನೆಗೆಟಿವ್ ಕಮೆಂಟ್ ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ನಿನ್ನೆ ನಡ್ಕೊಂಡಿರೋ ರೀತಿ ಇದೆಯಲ್ಲ ಅದು ನಂಗೆ ಸರಿ ಅಂತ ಅನಿಸ್ಲಿಲ್ಲ. ಅವಳು ಹೇಳೋದಿದೆಯಲ್ಲ, ಅವಳು ಪ್ರಕಾರ ಅದು ಸರಿ ಅಂತ ಅನ್ಸುತ್ತೆ. ಬೇರೆ ಹೇಳೋದು ಮಾತ್ರ ಅವ್ಳು ತಗೊಳ್ಳೋದೇ ಇಲ್ಲ, ಕೇಳಿಸ್ಕೊಳ್ಳೋದೇ ಇಲ್ಲ. ಅಲ್ಲಿ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನಿದೆಯಲ್ಲ ನಂದು ಹೇಳೋದೇ ಸರಿ, ಬೇರೆ ಹೇಳೋದೆಲ್ಲ ತಪ್ಪು ಅನ್ನುವಂಥದ್ದನ್ನ ಅವರು ತಲೆಯಲ್ಲಿ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೇಳದ್ನಲ್ಲ ಅವಾಗ್ಲೇ. ಸೊ ಇದು ಲಾಸ್ಟ್ ಒಂದು ವೀಕ್ದು ಕೂಡ ಒಂದು ಪೆಂಡಿಂಗ್ ಇದೆ ಡಿಬೇಟ್. ಅದೇನು ಅಂದ್ರೆ ಗಿಲ್ಲಿಗೆ ನಾಮಿನೇಟ್ ಮಾಡಿರುವಂಥದ್ದು ಆ್ಯಂಡ್ ಕಾವ್ಯಗೆ ನಾಮಿನೇಟ್ ಮಾಡಿರುವಂಥದ್ದು. ಲಾಸ್ಟ್ ವೀಕಲ್ಲೂ ಸೇಮ್ ಮಾಡಿದ್ರು, ಅಗೇನ್ ಈ ವೀಕಲ್ಲೂ ಕೂಡ ಸೇಮ್ ಮಾಡಿದ್ದಾರೆ. ಟಾರ್ಗೆಟ್ ಅಂತ ಫಿಕ್ಸ್ ಇದೆ. ಮನೆ ಕೆಲಸ ಅಂತ ಬಂದಾಗ ಅಶ್ವಿನಿ ಕೂಡ ಮಾಡಲ್ಲ, ಅಶ್ವಿನಿ ಹೆಸರು ತಗೊಳ್ಳಿಲ್ಲ, ಗಿಲ್ಲಿ ಹೆಸರು ತಗೊಂಡ್ರು, because ಟಾಪಲ್ಲಿದ್ದಾನೆ, ಟಾರ್ಗೆಟ್ ಮಾಡಲೇಬೇಕು ಅಂತ. ಸೊ ಪಕ್ಕ ಒಂದೊಂದು ಸ್ಟ್ರಾಟಜಿಗಳಿದ್ದಾವೆ. ಸೊ ಗಿಲ್ಲಿ ನಾವು ಟಾರ್ಗೆಟ್ ಅದು ಸುಮ್ಮನೆ ಮಾಡೋಕ್ಕೆ ಯಾರು ಸಾಧ್ಯನೇ ಇಲ್ಲ. ಅಂಡ್ ಅವಾಗಲೇ ಹೇಳಿದ್ನಲ್ಲ, ಸೊ ಲಾಸ್ಟ್ ವೀಕ್ ಒಂದು ಪೆಂಡಿಂಗ್ ಇದೆ ರಕ್ಷಿತ್ ಅದು. ಸೊ ನಾಮಿನೇಷನ್ ರೀಸನ್ ಕೊಟ್ಟಿರುವಂಥದ್ದು ಗಿಲ್ಲಿಗೆ, ಅದೇ ಜಾನ್ವಿ ಹೇಳಿರುವಂಥದ್ದನ್ನೇ ನಂಬಿಬಿಟ್ಟು ಸೊ ಅಲ್ಲಿ ಗಿಲ್ಲಿಗೆ ನಾಮಿನೇಟ್ ಮಾಡಿರುವಂಥದ್ದು. ಸೊ ಅದು ಪೆಂಡಿಂಗ್ ಇದೆ. ಅದ್ರ ಜೊತೆಗೆ ಈ ಒಂದು ಈ ರೀಸನ್ಗಳು ಕೂಡ ನೆಕ್ಸ್ಟ್ ವೀಕ್ ಡಿಬೇಟ್ ಅಲ್ಲಿ ಪಕ್ಕ ಆಗ್ಲೇಬೇಕು. ಅವಾಗಲೇ ಗೊತ್ತಾಗುತ್ತೆ ಯಾರು ಸರಿ ಯಾರು ತಪ್ಪು ಅನ್ನುವಂಥದ್ದು. ಸೊ ಅಲ್ಲಿ ಸುದೀಪ್ ಸರ್ ಮುಂದೆ ಅಂತೂ ಓಡ್ ಹೋಗ್ಲಿಕ್ಕೆ ಆಗ್ಲಿಲ್ಲ, ಓಡ್ ಹೋಗ್ಲಿಕ್ಕೆ ಆಗಲ್ಲ, ಅಥವಾ ಸಿಕ್ ಸಿಕ್ಕಂಗೆ ಸಿಕ್ ಸಿಕ್ಕಂಗೆ ಮಾತಾಡೋಕ್ಕಾಗಲ್ಲ, ಕಿರ್ಚಾಟ ಆಚಾಟ ಮಾಡೋಕ್ಕಾಗಲ್ಲ. ಸುದೀಪ್ ಸರ್ ಎದುರುಗಡೆಗೆ ಪ್ರಾಪರ್ ಆಗಿ ಕಾಮಾಗಿನೇ ಉತ್ತರ ಕೊಡಬೇಕಾಗುತ್ತೆ. ಸೊ ಹೇಗೆ ಕೊಡ್ತಾರೆ ಅನ್ನುವಂಥದ್ದು ನೋಡೋಣ. ಸೊ ಅಲ್ಲಿ ಆಮೇಲೆ ಸುಮ್ಮನೆ ತೊದರ್ಸ್ಲುವಂಥದ್ದು ಕನ್ನಡ ಆ ಉ ಊ ಅಂದ್ರೆ ಅಲ್ಲಿ ಸುದೀಪ್ ಸರ್ ಬಿಡಲ್ಲ ಈ ಸರಿ. ಸೊ ಅಲ್ಲಿ ಏನಿದೆ ಉತ್ತರ ತಗೊಳ್ಳೇ ತಗೊಂತಾರೆ ಅಂತ ಅನ್ಸುತ್ತೆ. ಒಂದು ನನಗನ್ಸಿರೋದೇನಂತಂದ್ರೆ ಇವತ್ತು ವಾದ ಪ್ರತಿವಾದ ಏನೇನು ಮಾಡಿದ್ರು ರಕ್ಷಿತಾ ಅವರು, ಎಲ್ಲೂ ಕೂಡ ಅವರಿಗೆ ಕನ್ನಡ ಸಮಸ್ಯೆ ಆಗಲಿಲ್ಲ, ತುಂಬಾ ಚೆನ್ನಾಗೇ ಮಾತಾಡ್ತಾ ಇದ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಾದ್ಮೇಲೆ ಅವರ ಫ್ಯಾನ್ಸ್ಗೆ ಬಿಟ್ಟಿದ್ದು. ಸೊ ಏನ್ ಮಾಡ್ತಾರೆ ನೋಡಿ, ಕೆಲವರೆಲ್ಲ ಚಾನಲ್ ಎಗರಿಸ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಹೇಳೋದು ಇಷ್ಟೇನೆ, ಗಿಲ್ಲಿ ಫ್ಯಾನ್ಸ್ಗಳಿದಾರಲ್ಲ, ಸುಮ್ ಸುಮ್ಮನೆ ಸಿಕ್ ಸಿಕ್ಕಂಗೆ ಎಲ್ಲರೂ ಕೂಡ ಬ್ಲೈಂಡ್ ಆಗಿ ಸಪೋರ್ಟ್ ಮಾಡಕ್ ಹೋಗ್ಬೇಡಿ, ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಹಾಕ್ತಾ ಉಂಟು. ಸೊ ಅರ್ಥ ಮಾಡ್ಕೊಳ್ಳಿ ಜನರೇ. ಓಕೆ, ಇಷ್ಟು ಹೇಳಿ ನನ್ನ ಮೋಸ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರೂ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸಿ ಅಂತ ನಾನಂತೂ ಕೇಳೋದಿಲ್ಲ. ನನ್ನ ಒಂದು ಪರ್ಸ್ಪೆಕ್ಟಿವ್ ಏನಿದೆ ನಾನು ಅಷ್ಟೇ ಹೇಳಿರೋದು ಅಷ್ಟೇನೆ. Okay, bye bye.